ನಗರಸಭೆಯ ಕಸ್ತೂರ್ಬಾ ನಗರ ವಾರ್ಡಿನ ವಿಶ್ವೇಶ್ವರ ಕಾಲೋನಿಯು ಸಂಪೂರ್ಣ ನಿರ್ಲಕ್ಷ್ಯಕ್ಕೆ ಒಳಗಾಗಿರುವುದರಿಂದ ಮೂಲಸೌಕರ್ಯದ ಕೊರತೆಯಿಂದ ನಿವಾಸಿಗಳು ಸಮಸ್ಯೆ ಎದುರಿಸುವಂತಾಗಿದೆ. ಈ ಹಿನ್ನೆಲೆಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಮತದಾನ ಬಹಿಷ್ಕಾರಕ್ಕೆ ನಿರ್ಧಾರ ಕೈಗೊಂಡಿದ್ದಾರೆ. ವಿಶ್ವೇಶ್ವರ ಕಾಲೋನಿಯ ಚರಂಡಿಗಳಲ್ಲಿ ಕೊಳಚೆ ನೀರು ನಿಂತು ಸುತ್ತಮುತ್ತಲಿನ ವಾತಾವರಣ ಗಬ್ಬೆದ್ದು ನಾರುತ್ತಿದೆ. ಪಾದಚಾರಿಗಳು ರಸ್ತೆಯಲ್ಲಿ ಓಡಾಡದಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಕೊಳಚೆ ನೀರು ಗಟಾರದಲ್ಲಿ ನಿಂತಿರುವ ಕಾರಣ ಸೊಳ್ಳೆಗಳು ಉತ್ಪತ್ತಿಯಾಗುತ್ತಿರುವುದರಿಂದ ಸಾಂಕ್ರಾಮಿಕ ರೋಗದ ಭೀತಿ ಎದುರಾಗಿದೆ. ನಗರಸಭೆಯು ಸಂಪೂರ್ಣ ಗಟಾರ ಸ್ವಚ್ಛಗೊಳಿಸಬೇಕು. ರಸ್ತೆಯು ಕಿತ್ತೆದ್ದು ಧೂಳು ಹಾರುತ್ತಿರುವುದರಿಂದ ಮನೆಯೊಳಗಡೆ ಕುಳಿತುಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ನಗರಸಭೆಗೆ ಹಾಗೂ ವಾರ್ಡ್ ಸದಸ್ಯ ಶ್ರೀಕಾಂತ್ ಬಳ್ಳಾರಿಗೆ ಸಾಕಷ್ಟು ಬಾರಿ ಚರಂಡಿ ಸ್ವಚ್ಛತೆಗೆ ವಿನಂತಿಸಿದರೂ ನಿರ್ಲಕ್ಷ್ಯ ಮಾಡಿದ್ದಾರೆ ಎಂದು ಸ್ಥಳೀಯರು ಆರೋಪಿಸಿದರು.
ವಾರ್ಡ್ ನಂಬರ್ 8 ಅವರು ಆರ್ಸಿ ಹೋದ್ರು ಇನ್ನೂವರೆಗೆ ಬರಲಿಲ್ಲ. ಇಲ್ಲಿ ರೋಡ್ ಅಂತೂ ಈ ರೀತಿಯಾಗಿದೆ. ಊಟ ಮಾಡೋ ತಾಟಿಗೆಲ್ಲ ಧೂಳು ಬೀಳ್ತೈತಿ. ಭಾಳ ಬೇಜಾರಾಗಿದೆ. ನೀರು ಹೊಡಿಲಿಕ್ಕೂ ನೀರಿಲ್ಲ ರೋಡಿಗೆ, ಇಂಥ ಪರಿಸ್ಥಿತಿ ಆಗಿದೆ. ಆದರೆ ಈಗ ಚರಂಡಿ ಅಂತೂ ಈಗ ತುಂಬ ತುಳುತೈತಿ. ಈಗ ಬೇಸಿಗೆಯಲ್ಲಿ ಆದ್ರು ಕೊಳತು ನಾರ್ತೈತಿ. ಮನೇಲಿ ಕುಂದು ಸಾಯಂಕಾಲ ಪಾಪ ತಂಪೈತಿ ಅಂತ ಇಲ್ಲಿ ಕುಂತ್ರೆ ಸೊಳ್ಳೆ ರಾಶಿ ಬರ್ತದೆ ನೋಡಿ, ರಾಶಿ.
ಅಲ್ಲ, ಈಗ ನೀವು ವಾರ್ಡ್ ಮೆಂಬರ್ ಎಲ್ಲ ಹೇಳಿದ್ರ ಇದನ್ನ?
ವಾರ್ಡ್ ಮೆಂಬರ್ ಒಂದ್ಸಲ ನಾ ಹೇಳೀನಿ, ಸ್ವಲ್ಪ ನೀರಾದ್ರು ಹೊಡ್ಸ್ ಮಾರ್ರೆ ಅಂತ ಹೇಳಿ. ಹಾಂ ಹಾಂ ಅಂದ.
ರೆಸ್ಪಾನ್ಸ್ ಮಾಡಲ್ಲ ಅವ್ರು.
ಹಾಂ, ಅವನ ಹೆಸರು ಸಮೇತ ನಮ್ಗೆ ಗೊತ್ತಿಲ್ಲ, ಅವನ ಸಂಪರ್ಕ ಇಲ್ಲ.
ಈಗ ಏನೇನು ಆಗ್ಬೇಕು ನಿಮ್ದು ಆಗ್ರಹ?
ರೋಡ್ ಮೊದ್ಲಾಗಬೇಕು.
ಎಷ್ಟು ದೂರ ಆಗಬೇಕು ಅದು? ರೋಡ್ ದೂರ ಆಗಬೇಕು?
ಎಷ್ಟು ಒಂದು ಅದೇ ಇಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ಅಲ್ಲಿ ಅಷ್ಟೇ.
ಇಲ್ಲಿಂದ ಸರ್ಕಲ್ ಮಟನ.
ಒಂದು ಅರ್ಧ ಮುಕ್ಕಾಲು ಕಿಲೋಮೀಟರ್ ಅಷ್ಟೇ ಅಷ್ಟೇ, ಮತ್ತೇನು ದೊಡ್ಡ ಇದಿಲ್ಲ.
ವಿಶ್ವೇಶ್ವರ ಕಾಲೋನಿಯಲ್ಲಿ ಸುಮಾರು 1000 ಮತದಾರರಿದ್ದು, ಚುನಾವಣಾ ಪ್ರಚಾರಕ್ಕೆ ಆಗಮಿಸಿದ ವೇಳೆ ಭರವಸೆ ನೀಡಿ ಹೋಗುತ್ತಾರೆಯೇ ಹೊರತು ಸ್ಥಳೀಯರ ಬೇಡಿಕೆಯನ್ನು ಈಡೇರಿಸುತ್ತಿಲ್ಲ. ಈ ಕಾರಣಕ್ಕೆ ಮತದಾನ ಬಹಿಷ್ಕಾರ ಮಾಡಲು ತೀರ್ಮಾನ ಮಾಡಿದ್ದೇವೆ. ತಹಶೀಲ್ದಾರ್ ಆಗಮಿಸಿ ನಮ್ಮ ಬೇಡಿಕೆಯನ್ನು ಆಲಿಸಿ ಗಟಾರ ಸ್ವಚ್ಛತೆ, ರಸ್ತೆ ನಿರ್ಮಾಣ ಮಾಡಿಕೊಡಬೇಕು. ಇಲ್ಲವಾದಲ್ಲಿ ಮತದಾನದ ದಿನದಂದು ಕಾಲೋನಿಯ ಜನರೆಲ್ಲ ಮತದಾನದಿಂದ ದೂರ ಉಳಿಯುತ್ತೇವೆ ಎಂದು ಡಿಕೆ ಹಸೂರ್, ಪ್ರಭಾಕರ್ ಕುಡಲ್ಕರ್, ಸಬಾನಾ ಸಮೀರ್, ರೇಷ್ಮಾ ಫಯಾಜ್ ಖಾನ್, ರಜಿಯಾ ಜಹೀರ್ ಖಾನ್, ದೀಪಾ ಪಾವಸ್ಕರ್, ಫರಿಯಾ ಶೇಖ್, ರಾಜು ನಾಯ್ಕ್, ಆಸಿಫ್ ಶೇಖ್, ಗಂಗಮ್ಮ ಕವಡಿ, ಸರಸ್ವತಿ ಕವಡಿ, ಮೇಘ ಕವಡಿ ಸೇರಿದಂತೆ ಇನ್ನಿತರರು ಎಚ್ಚರಿಸಿದರು.